They had brought their ships to land, they forsook all and followed him. Amen. Hallelujah. ಲೂಕ ಐದನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ದೇವರಾತ್ಮ ಸಭ್ಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ. ಅವರು ತಮ್ಮ ದೋಣಿಗಳನ್ನು ದಡಕ್ಕೆ ತಂದು ಎಲ್ಲವನ್ನ ಬಿಟ್ಟು ಆತನನ್ನು ಹಿಂಬಾಲಿಸಿದರು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲು ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಾ ಇದ್ದಾನೆ. ಆಮೇನ್, ಹಾಲೆಲೂಯ. ಆದರೆ ನಾವು ಇಷ್ಟೊತ್ತು ಪ್ರಯಾಸ ಪಟ್ಟಿದ್ದು ಇವರೆಲ್ಲ ಯಾವುದಕ್ಕಂದರೆ ಮೀನುಗಳಿಗೋಸ್ಕರ. ಆಮೇನ್, ಹಾಲೆಲೂಯ. ಹಾಗಾದ್ರೆ ಯೇಸು ಹೇಳಿನ ಹೇಳಿದ ಮಾತಿನ ಪ್ರಕಾರವಾಗಿ ಇವರು ಬಲೆಗಳನ್ನು ಹಾಕಿದ್ರು. ಇವರಿಗೆ ಮೀನುಗಳು ಹೆಂಗೆ ಸಿಗ್ತದ ಅಂದರೆ ರೋಷಿ ರೋಷಿಯಾಗಿ ಮೀನುಗಳು ಸಿಕ್ಕುವು. ಅವೆಲ್ಲ ಮೀನುಗಳನ್ನು ತಗೊಂಡು ದೋಣಿನೇ ತುಂಬಿಸಾಕ್ಬಿಟ್ರು. ಆಮೇಲೆ ಹಾಲೆಲೂಯ. ಈಗ ದೋಣಿ ತುಂಬ ಏನಿದೆ, ಮೀನಿದೆ. ಇವರ ಪಾಲುಗಾರರು ಯಾರಾದರು? ಯಾಕೋಬ ಮತ್ತು ಯೋಹಾನ. ಇವರು ಖುದ್ದು ಒಂದು ದೋಣಿ ಇತ್ತು. ಈ ದೋಣಿನೂ ಕೂಡ ಏನಾಗಿದೆ, ಅದು ಕೂಡ ಇವಾಗ ತುಂಬ ಹೋಗ್ಬಿಟ್ಟಿದೆ. ಆಮೇಲೆ ಹಾಲೆಲೂಯ. ಈಗ ಆಲ್ರೆಡಿ ಒಳ್ಳೆ ಬಿಸ್ನೆಸ್ ಮಾಡೋಕ್ಕೆ ಮಾಡಿದ್ರು. ಒಂದು ಮೀನು ಮಿನಿಮಮ್ ಒಂದು ಬೋಟ್ ಮೀನು ಅಂದರೆ ಒಂದು ಹತ್ತು ಸಾವಿರ ಕೆ ಜಿ ಗಟ್ಟಲೆ ಆಗೋಗುತ್ತೆ. ನಮ್ಮ ಮೋಸ್ಟ್ಲಿ ಒಂದು ಸಾವಿರ ಅಂದರೂ ಆಗುತ್ತೆ. ಅಷ್ಟು ಸಾವಿರ ಕೆ ಜಿಗಟ್ಟಲೆ ಎಲ್ಲ ಮೀನುಗಳೆಲ್ಲ ತುಂಬಿಸ್ಕೊಂಡಿದ್ರು ಇವರಿಗೆ ಬರೋಬ್ಬರಿ ಅಲ್ಲೇ ಒಂದು ಮೀನು ಬೋಟ್, ಒಂದು ಬೋಟ್ ಮೀನು ರೇಟ್ ಎಷ್ಟು ಅಂತಂದರೆ ಮಿನಿಮಮ್ ಒಂದು ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ಗಟ್ಟಲೆ ಅಂತೂ ಇದ್ದೇ ಇರುತ್ತೆ. ಆಮೇಲೆ ಹಾಲೆಲೂಯ. ಯೇಸುವಿನ ಶಿಷ್ಯರಾದಂಥ ಈಗ ಸೀಮೋನ, ಅಂದ್ರೆಯ, ಯಾಕೋಬ, ಯೋಹಾನ ಇವರಲ್ಲಿ ಮುಖ್ಯವಾದ ಕ್ವಾಲಿಟಿ ಆದಂಥ ಮುಖ್ಯ ಅಂಶ ಏನಿದೆ ಅಂತ ನಾವು ಈ ವಾಕ್ಯದಲ್ಲಿ ದೇವರಾತ್ಮ ನಮ್ಗೆ ಹೇಳ್ತಾ ಇದ್ದಾನೆ. ಇವರು ಈಗ ಎಲ್ಲ ಅಷ್ಟು ಮೀನುಗಳು ಸಿಕ್ಕಿದ್ರು, ಅಷ್ಟು ಬಿಸ್ನೆಸ್ ಆಗೋದಿದ್ರು, ಅಷ್ಟು ಹಣ ಇವ್ರಿಗೆ ಬರೋತಿದ್ರು ಕೂಡ ಇವರು ಅದನ್ನೆಲ್ಲವನ್ನ ತ್ಯಜಿಸ್ತಾ ಇದ್ದಾರೆ. ಆ ಬೋಟ್ಗಳನ್ನು ಕೂಡ ತ್ಯಜಿಸ್ತಾರೆ. ಆ ಬೋಟು ಕೂಡ ಹತ್ತು ಸಾವಿರಕ್ಕೆ ಯಾರಾದರೂ ಒಬ್ಬರು ತಗೊಂಡು ಹೋಗ್ಲಿ ಬಿಡು ಅಂತ ಅದನ್ನು ಬಿಟ್ಟು ಹೋಗ್ಬಿಡ್ತಾ ಇದ್ದಾರೆ. ಮೀನು ಕೂಡ ಅದರಲ್ಲಿದೆ, ಅದು ಒಂದು ಹತ್ತು ಸಾವಿರ ಅಂದ್ಕೊಂಡ್ರು ಅದು ಮೀನುಗಳ್ನು ಕೂಡ ಇವಾಗ ಬಿಟ್ಟು ಹೋಯ್ತಾ ಇದ್ದಾರೆ. ವಾಕ್ಯ ಏನು ಹೇಳ್ತಿದ್ದೆ, ಅವರು ತಮ್ಮ ದೋಣಿಗಳನ್ನ ದಡಕ್ಕೆ ತಂದು ಎಲ್ಲವನ್ನ ಬಿಟ್ಟು, ಬಲೆನ ದೋಣಿನ ದೋಣಿಯಲ್ಲಿರೋ ಮೀನುಗಳನ್ನ ಅವೆಲ್ಲ ಬಿಟ್ಟು ಈಗ ಆತನನ್ನು ಹಿಂಬಾಲಿಸಿದರು. ಅಂದರೆ ಯೇಸುವಿನ ಹಿಂದೆ ಇವರು ಹೋಗ್ತಾ ಇದ್ದಾರೆ ಅಷ್ಟೇ. ಆಮೇನ್, ಹಾಲೆಲೂಯ. ಅವನು ಪ್ರಯಾಸ ಪಟ್ಟಿದ್ದೇ ಮೀನಿಗೋಸ್ಕರ. ಮೀನು ಸಿಕ್ಕಿದ ಮೇಲೆ ಏನು ಮಾಡಬೇಕು, ಆ ಮೀನುಗಳನ್ನ ದೊಡ್ಡ ಬಿಸ್ನೆಸ್ ಮಾಡಿ ಒಂದು ಹತ್ತು ಸಾವಿರ ಆದರೂ ದುಡ್ಡು ಮಾಡ್ಕೊಂಡು ಆರಾಮಾಗಿ ಅವ್ರ ಹೆಂಡ್ತಿ ಮಕ್ಕಳನ್ನ ಸಾಕೊಂಡು ಅವ್ರು ಇರ್ಬೋದಾಗಿತ್ತು. ಆದರೆ ಇವ್ರು ಏನು ಮಾಡ್ತಾಯಿದ್ದಾರೆ ಯೇಸುವಿನ ಶಿಷ್ಯರು ಅಂದರೆ ಅವೆಲ್ಲವನ್ನು ಬಿಟ್ಟು ಯೇಸು ಹಿಂದೆ ಹೋಗೋಣ ನಡ್ರಿ ಎಂಬುದಾಗಿ ನಾಲ್ಕು ಜನ ಶಿಷ್ಯರು ಈಗ ಯೇಸುವಿನ ಹಿಂದೆ ಹೋಗ್ತಾ ಇದ್ದಾರೆ. ಆದ್ರೆ.